ಇವತ್ತು ದೇವದುರ್ಗ ತಾಲೂಕಿಗೆ ಆಗಮಿಸ್ತಾ ಇರ್ತಕ್ಕಂಥ ಹಿನ್ನೆಲೆ ತಾಲೂಕಿನ ಜನತೆ ಹಾಗೂ ಪಕ್ಷದ ಕಾರ್ಯಕರ್ತ ಬಂಧುಗಳು, ಅಲ್ಲಿರ್ತಕ್ಕಂಥ ನಮ್ಮ ಮಹಿಳಾ ಶಾಸಕಿಯಾಗಿರ್ತಕ್ಕಂಥ ಕರಿಯಮ್ಮ ನಾಯಕ್ರವರು ಎಲ್ಲರೂ ಸೇರಿ ಸನ್ಮಾನ್ಯ ದೇವೇಗೌಡರು ಸಾಹೇಬರ ಪ್ರತಿಮೆಯನ್ನು ಅನಾವರಣ ಅವ್ರ ಕೈನಲ್ಲೇ ಗೊಳಿಸ್ಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈಗಾಗಲೇ ದೇವೇಗೌಡರು ಸಾಹೇಬ್ರ ಬಳಿಯನ್ನು ಮಾತನಾಡಿದ್ದಾರೆ. ದೇವೇಗೌಡರು ಸಾಹೇಬರು ಬಹುಶಃ ಈಗಾಗಲೇ ಬೆಂಗಳೂರಿನಿಂದ ಟೇಕ್ ಆಫ್ ಆಗಿದ್ದಾರೆ. ಮಧ್ಯಾಹ್ನ 12 ಗಂಟೆ ವೇಳೆ ದೇವದುರ್ಗಕ್ಕೆ ಬರ್ತಾರೆ. ದೇವದುರ್ಗಕ್ಕೂ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರಿಗೂ ಬಹಳ ಅವಿನಾಭಾವ ಸಂಬಂಧ. ನೀರಾವರಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾರಾಯಣಪುರದಲ್ಲಿ ಆ ಕಾಲುವೆಯನ್ನು ನಿರ್ಮಾಣ ಮಾಡ್ತಕ್ಕಂಥದ್ದಕ್ಕೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಮುಖ್ಯಮಂತ್ರಿಗಳಾದಂಥ ಸಂದರ್ಭದಲ್ಲಿ ತಗೊಂಡಂಥ ತೀರ್ಮಾನ ಈಗಲೂ ಕೂಡ ಶಾಶ್ವತವಾಗಿ ತಾಲೂಕಿನ ಜನತೆಯ, ವಿಶೇಷವಾಗಿ ರೈತರು ಹಾಗೂ ಹೆಣ್ಮಕ್ಳ ಹೃದಯದಲ್ಲಿ ಶಾಶ್ವತವಾಗಿ ಉಳ್ಕೊಂಡಿದೆ. ಅದರ ಮುಂದುವರೆದ ಭಾಗವಾಗಿ ಅವರು ಪ್ರಧಾನಮಂತ್ರಿಗಳಾದಂಥ ಸಂದರ್ಭದಲ್ಲಿ 96 ಮತ್ತು 97ರಲ್ಲಿ ಇಡೀ ರಾಜ್ಯಕ್ಕೆ ಹಲವಾರು ರಾಜ್ಯದಲ್ಲಿ ನೀರಾವರಿ ವಿಚಾರ ನೆನೆಗುದಿಗೆ ಬಿದ್ದಂಥ ಸಂದರ್ಭದಲ್ಲಿ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಪ್ರಧಾನಮಂತ್ರಿಗಳಾಗಿ ಒಂದು ಹೊಸ ಪಾಲಿಸಿಯನ್ನು ಇಂಟ್ರೊಡ್ಯೂಸ್ ಮಾಡ್ತಾರೆ. ಆಕ್ಸಿಲರೇಟೆಡ್ ಇರಿಗೇಷನ್ ಸ್ಕೀಮ್ನ ತಗೊಂಡು ಬಂದು ಇಲ್ಲಿಯವರೆಗೂ ನಿರಂತರವಾಗಿ ಆ ಪಾಲಿಸಿ ಮೂಲಕ ಹತ್ತತ್ರ 19,000 ಕೋಟಿಯಷ್ಟು ನೀರಾವರಿ ಯೋಜನೆಗಳಿಗೆ ಒಂದು ಕಾಯಕಲ್ಪ ಕೊಡ್ತಕ್ಕಂಥದ್ದಕ್ಕೆ ಒಂದು ವೇಗ ತಂದುಕೊಟ್ಟಂಥದ್ದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಹತ್ತತ್ರ 1,14,000 ಹೆಕ್ಟರ್ ಜಮೀನು ರಾಯಚೂರು ಜಿಲ್ಲೆ ಪ್ರದೇಶದಲ್ಲಿ ಇವತ್ತು ಸಂಪೂರ್ಣವಾಗಿ ನೀರಾವರಿ ಪ್ರದೇಶವಾಗಿ ಕನ್ವರ್ಟ್ ಆಗಿದೆ ಅಂತಕ್ಕಂಥದ್ದಾದರೆ ಅದಕ್ಕೆ ಮೂಲ ಪುರುಷರು. ಇವತ್ತೇನು ಭಾಳ ಜನ ನಾನು ಭಗೀರಥ ನೀನು ಭಗೀರಥ ಅಂತಾರೆ, ಆದರೆ ನಿಜವಾದಂಥ ಭಗೀರಥ ಕನ್ನಡ ನಾಡಿನಲ್ಲಿ ಯಾರಾದರೂ ಇದ್ದರೆ ಅದು ಸನ್ಮಾನ್ಯ ದೇವೇಗೌಡರು ಸಾಹೇಬರು. ಬಹುಶಃ ಕಾಯಕವೇ ಕೈಲಾಸ ಅಂತ ಅವರೇನು ನಂಬ್ಕೊಂಡಿದ್ದಾರೆ, ಆ ತತ್ವ ಸಿದ್ಧಾಂತದ ಮೇಲೆ ಪಕ್ಷ ಏನು ಕಟ್ಟಿದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವೇನು ಎಲ್ಲವನ್ನು ಪ್ರಚಾರ ತಗೊಳ್ತಕ್ಕಂಥದ್ದು ಬೇಡ. ನಾವು ನಮ್ಮ ರಾಜ್ಯದ ರೈತರಿಗೆ ಸನ್ಮಾನ್ಯ ದೇವೇಗೌಡರು ಸಾಹೇಬರು ಬಹಳ ಕೊಡುಗೆಯನ್ನ ಕೊಟ್ಟಿದ್ದಾರೆ, ನಮ್ಗೆ ಅದ್ರ ತೃಪ್ತಿ ಇದೆ. ಬೇರೆ
ಸರ್, ಈಗ ನಿನ್ನೆ ಕುಮಾರಸ್ವಾಮಿ ಅವರು ಮತ್ತೆ ಆರ್ ಅಶೋಕ್ ಅವರ ಭೇಟಿ ಹಿನ್ನೆಲೆ ಏನು ಸರ್?
ಏನು ಸೌಹಾರ್ದಯುತವಾದಂಥ ಭೇಟಿ ಇಲ್ಲ. ನಮ್ಮ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕಣ್ಣ ಅವರು, ಬಹುಶಃ ಚಿಕ್ಕಬಳ್ಳಾಪುರದ ಸಂಸದರು ಸುಧಾಕರ್ ಅವರು ಕೂಡ ಹೋಗಿದ್ರು.
ನಾವೆಲ್ಲ ನಿರಂತರವಾಗಿ ಸಂಪರ್ಕದಲ್ಲಿದ್ದೇವೆ, ಒಳ್ಳೆಯ ಸಂಬಂಧ, ಒಳ್ಳೆಯ ಬಾಂಧವ್ಯ ಇಟ್ಕೊಂಡಿದ್ದೇವೆ. ಹಾಗೆ ಏನು ವಿಶೇಷತೆ ಏನಿಲ್ಲ. ಬಹುಶಃ ಡೆಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಮನೆಗೆ ಯಾರೇ ಬಂದರೂ ಕೂಡ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ಭೇಟಿ ಮಾಡಲಿಕ್ಕೆ ನಾವು ಹಿಂದಿನಿಂದನೂ ಕೂಡ ಸಾಂಪ್ರದಾಯಿಕವಾಗಿ ಅವ್ರ ಜೊತೆ ಕೂತು ತಿಂಡಿ ತಿನ್ನಿಸಿ ಅಥವಾ ನಾವು ಜೊತೆಲಿ ಊಟ ಮಾಡ್ತಕ್ಕಂಥದ್ದು ಇದು ದೇವೇಗೌಡರು ಸಾಹೇಬ್ರ ಕಾಲದಿಂದನೂ ನಡ್ಕೊಂಡ್ ಬಂದಿರತಕ್ಕಂಥ ಪದ್ಧತಿ. ಅದನ್ನು ಮುಂದುವರಿಸ್ತಾ ಇದ್ದೇವೆ ಬಿಟ್ಟರೆ ಬೇರೆ ಇನ್ನೇನು ವಿಶೇಷತೆ ಏನಿಲ್ಲ.
ಅಲ್ಲ, ಈಗ ಪಂಚ ಗ್ಯಾರಂಟಿಗಳು ಸಮರ್ಪಕವಾಗಿ ಮುಟ್ಟಿಲ್ಲ ಅಂತ ಹೇಳ್ತಾ ಇದಿರಲ್ಲ ಸರ್, ರಾಜ್ಯ ಸರ್ಕಾರ ಹೇಳುತ್ತೆ ಪಂಚ ಗ್ಯಾರಂಟಿಗಳನ್ನ ನಾವು ಕೊಟ್ಟಿದ್ದೇವೆ, ಜನರಿಗೆ ಮುಟ್ಟಿದ್ದೇವೆ ಅನ್ನುವಂಥ ಮಾತುಗಳನ್ನ ಹೇಳ್ಕೊಂಡು ಓಡಾಡ್ತಿದ್ದಾರೆ.
ಈಗ ರಾಜ್ಯ ಸರ್ಕಾರ ತನಗೆ ತಾನು ಅವರ ಆತ್ಮಕ್ಕೆ, ಆತ್ಮಸಾಕ್ಷಿಗೆ ಅವರೇ ಪ್ರಶ್ನೆ ಮಾಡ್ಕೊಳ್ಳಿ, ಅವರೇ ಆತ್ಮಾವಲೋಕನ ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ಈಗ ಗೃಹಲಕ್ಷ್ಮಿ ಯೋಜನೆ, ಗೃಹ ಜ್ಯೋತಿ, ಯುವನಿಧಿ ಇದೆಲ್ಲದ್ರ ಬಗ್ಗೆ ಅವ್ರ ಪ್ರಣಾಳಿಕೆಯಲ್ಲಿ 2 ವರ್ಷದಿಂದ ಏನು ಮಾತನ್ನು ಕೊಟ್ಟಿದ್ರು, ಏನು ಹೇಳಿದರು? ತಿಂಗಳ ತಿಂಗಳ ನಾನು ಖಾತೆಗಳಿಗೆ ದುಡ್ಡನ್ನು ಜಮಾ ಮಾಡ್ತೀನಿ ಅಂತ ಹೇಳಿದ್ರು, ಹೌದಲ್ವೇನಣ್ಣ? ಬಟ್ ಇತ್ತೀಚೆಗೆ ಪಾಪ ನಮ್ಮ ಈ ರಾಜ್ಯದ ಗೌರವಾನ್ವಿತ ಉಪಮುಖ್ಯಮಂತ್ರಿಗಳು ಒಂದು 4-5 ಕಡೆ ಮಾತಾಡ್ಬೇಕಾದ್ರೆ ಯಾವಾಗ ಇವೆಲ್ಲ ಸಮರ್ಪಕವಾಗಿ ತಿಂಗಳ ತಿಂಗಳ ಅವ್ರು ಕೊಟ್ಟಂಥ ಮಾತು ನಾವು ಕೇಳಿಲ್ಲ, ಜನ ಕೇಳಲಿಲ್ಲ, ಯಾವಾಗ ಹೋಗ್ತಾ ಇರಲಿಲ್ಲ ಅವ್ರ ಖಾತೆಗಳಿಗೆ. ಆಗ ಪಾಪ ಉಪಮುಖ್ಯಮಂತ್ರಿಗಳು ಒಂದು ಮಾತು ಹೇಳ್ತಾರೆ, ರೀ ನಾವೇನು ತಿಂಗಳ ತಿಂಗಳ ಕೊಡ್ತೀವಿ ಅಂತ ಹೇಳಿದ್ವೇನ್ರಿ, ಯಾವಾಗಲೂ ಬರ್ತದಪ್ಪ ಕಾಯಬೇಕು ಅಂದರು. ಅಂದರೆ MP ಚುನಾವಣೆ ಬರ್ತದೆ, 4 ತಿಂಗಳು ಇಟ್ಕೊಂಡಿರೋದು ಒಂದೇ ಸಲ ಹಾಕೋದು. ಉಪಚುನಾವಣೆ ಬರ್ತದೆ, 3 ಉಪಚುನಾವಣೆ ಕ್ಷೇತ್ರಗಳಿಗೆ ಒಂದೇ ಸಲ 4 ತಿಂಗಳು ದುಡ್ಡು ಹಾಕೋದು. ಮುಂದೆ ZP TP ಬರೋವರೆಗೂ ಬಹುಶಃ ಕಾಯ್ಬೇಕಾಗ್ತದೆ ಜನ. ತಿಂಗಳ ತಿಂಗಳ ಏನು ಬರೋದಿಲ್ಲ. ತಿಂಗಳ ತಿಂಗಳ ಪಾಪ ಅವ್ರು ಅವತ್ತು ಮಾತು ಕೊಟ್ಟಿದ್ದೇನು ಮಾತು ಮೇಲೆ ಇರ್ಬೇಕಂತ ಏನಿದೆ ರೀ? ಕಾಂಗ್ರೆಸ್ ಪಕ್ಷ ಯಾವತ್ತಿದ್ರು ಅವ್ರ ಮಾತು ಮೇಲೆ? ಅವ್ರ ನಾಲ್ಕು ಯಾವತ್ತೂ ಕೂಡ ಅವರು ಭದ್ರ ಇಲ್ಲ ಅವರು. ಅದರಲ್ಲೇನಿದೆ ಅಲ್ವಾ? ಹೇಳೋಣ. Thank you ಅಣ್ಣ. ಜಯಂತಿ ಶುಭಾಶಯ. ಒಂದೇ.